ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಭಾರತ ವೈವಿಧ್ಯಮಯವಾದಂತಹ ಸಾಂಸ್ಕೃತಿಕ ಧರ್ಮಭೂಮಿ, ಅದರಲ್ಲೂ ಮುಖ್ಯವಾಗಿ ದೇವಾಲಯಗಳ ವಾಸ್ತುಶಿಲ್ಪ ಅಲ್ವಾ? ಭಾರತದ ದಕ್ಷಿಣ ಭಾಗದ ಗೋಪುರಗಳಿಂದ ಹಿಡಿದು ಉತ್ತರ ಭಾರತದ ಸಂಕೀರ್ಣ ಕೆತ್ತನೆಯವರೆಗೂ ವಿಸ್ಮಯಕಾರಿಯೇ ಹೌದು. ಇಂತಹ ಒಂದು ವೈಭವಯುತವಾದ ದೇಶದಲ್ಲಿ ಎಷ್ಟೋ ದಾಳಿಕೋರರಿಂದ ಅದೆಷ್ಟೋ ದೇವಸ್ಥಾನಗಳು ನಶಿಸಿ ಹೋದವು, ಧ್ವಂಸಗೊಂಡವು. ಅದರಲ್ಲಿ ಎಷ್ಟೋ ದೇವಾಲಯಗಳು ಉಳಿದುಕೊಂಡ್ರೆ ಇನ್ನಷ್ಟು ದೇವಾಲಯಗಳು ಮತ್ತೆ ತಲೆ ಎತ್ತಿದ್ವು. ಇನ್ನು ಕೆಲವೊಂದಿಷ್ಟು ಪಾಳು ಬಿದ್ದ ಸ್ಥಿತಿಯಲ್ಲಿದ್ದರೆ ಕೆಲವೊಂದಿಷ್ಟು ದೇವಾಲಯಗಳು ಜೀರ್ಣೋದ್ಧಾರವಾದವು. ಆದರೆ ಅಷ್ಟೇ ಸಾಕಾಗೋದಿಲ್ಲ ಅಲ್ವಾ? ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷವಾದರೂ ಎಷ್ಟೋ ದೇವಾಲಯಗಳು ಜೀರ್ಣೋದ್ಧಾರವಾಗಬೇಕಾದ ಸ್ಥಿತಿಯಲ್ಲಿದೆ. ಧ್ವಂಸಗೊಂಡ ದೇವಾಲಯಗಳನ್ನು ಅವುಗಳ ಪುರಾತನ ವೈಭವ ಮತ್ತು ಭವ್ಯತೆಯನ್ನು ನವೀಕರಿಸಿ ಪುನರ್ನಿರ್ಮಾಣ ಮಾಡಿ ಪುನಃಸ್ಥಾಪಿಸುವಂತಹ ಕೆಲಸಗಳು ಸರ್ಕಾರದಿಂದ ನಡೀಲೇಬೇಕು, ನಡೀತಾ ಇದೆ. ಇಲ್ಲಿ ಭಾರತ ಪ್ರಜೆಗಳಾದ ನಾವು ಕೂಡ ಗಮನಹರಿಸಬೇಕಾದಂತಹ ವಿಷಯ. ನಮ್ಮ ಕರ್ನಾಟಕ ಹಲವಾರು ದೇವಾಲಯಗಳಿಗೆ ನೆಲೆಯಾಗಿದ್ದು ದೇವಾಲಯಗಳ ಪ್ರವಾಸಿ ತಾಣಗಳೇ ಆಗಿದೆ. ಕೇವಲ ಆರಾಧನೆಯ ಸ್ಥಳ ಅಲ್ಲದೆ ಒಂದು ಶ್ರೀಮಂತ ಇತಿಹಾಸವನ್ನೇ ಹೊಂದಿದೆ. ದೇವಾಲಯಗಳ ವಾಸ್ತುಶಿಲ್ಪ, ಕೆತ್ತನೆ, ವೈಜ್ಞಾನಿಕ, ಸಾಮಾಜಿಕ, ಸಾಂಸ್ಕೃತಿಕವಾಗಿ ವೈಭವದಿಂದ ಕೂಡಿದ ನಾಡು. ಇಂತಹ ಒಂದು ವೈಭವಯುತವಾದ ನಾಡಿನಲ್ಲಿ ಇಂದು ನಾನು ನಿಮಗೆ ಪರಿಚಯಿಸುತ್ತಾ ಇರುವಂತಹ ದೇವಾಲಯ ಧಾರವಾಡ ಜಿಲ್ಲೆಯ ಅಮರ್ಗೋಲ್ನಲ್ಲಿರುವ ಬನಶಂಕರಿ ದೇವಾಲಯ. ಬನಶಂಕರಿ ಪಾರ್ವತೀ ದೇವಿಯ ಒಂದು ಅವತಾರ. ಕರ್ನಾಟಕದಲ್ಲಿ ಬನಶಂಕರಿ ದೇವಿಗೆ ಅರ್ಪಿತವಾದ ಅನೇಕ ಪ್ರಸಿದ್ಧ ದೇವಾಲಯಗಳಿವೆ. ಸ್ಕಂದ ಪುರಾಣದಲ್ಲಿ ಪಾರ್ವತಿಯ ಈ ರೂಪವನ್ನು ವಿವರಿಸ್ತಾರೆ. ಭೂಮಿಯ ಮೇಲೆ ದುರ್ಗಮಾಸುರ ಎಂಬ ರಾಕ್ಷಸನಿಂದ ಜನರು ತೊಂದರೆಯನ್ನು ಅನುಭವಿಸ್ತಾ ಇದ್ದಾಗ ಆಗ ಎಲ್ಲ ದೇವರು ಪಾರ್ವತಿ ದೇವಿಯನ್ನು ಮೊರೆ ಹೋಗ್ತಾರೆ. ಆಗ ಆ ದೇವಿಯು ಭೂಮಿಗೆ ಇಳಿದು ಬಂದು ರಾಕ್ಷಸನ್ನ ಕೊಲ್ತಾಳೆ. ಇದೇ ಕಾರಣದಿಂದ ಅವಳನ್ನು ಬನಶಂಕರಿ, ಕಾಡಿನ ದೇವತೆ ಎಂದು ಕರೆಯೋದಕ್ಕೆ ಶುರು ಮಾಡ್ತಾರೆ. ಇದು ಮುಂದೆ ಬನಶಂಕರಿ ಎಂದು ಹೆಸರುವಾಸಿಯಾಗತ್ತೆ. ಅಮರ್ಗೋಲ್ನಲ್ಲಿರುವ ಬನಶಂಕರಿ ದೇವಾಲಯವು ಉತ್ತಮವಾದ ವಾಸ್ತುಶಿಲ್ಪವನ್ನು ಹೊಂದಿದೆ. ಇದು 13ನೇ ಶತಮಾನದಲ್ಲಿ ಚಾಲುಕ್ಯರಿಂದ ನಿರ್ಮಿತವಾಗಿದೆ. ಒಂದು ದೇಗುಲದಲ್ಲಿ ಮುಖ್ಯ ದೇವತೆಯಾದ ದೇವಿ ಬನಶಂಕರಿ ಮತ್ತು ಇನ್ನೊಂದು ದೇಗುಲದಲ್ಲಿ ಶಿವಲಿಂಗವಿದೆ. ಇಲ್ಲಿ ನವರಂಗ ಮಂಟಪವು ಶಿವ, ಪಾರ್ವತಿ, ವಿಷ್ಣು, ನರಸಿಂಹ, ಗಣಪತಿ, ಬ್ರಹ್ಮ ಮತ್ತು ಇನ್ನು ಹಲವು ದೇವರುಗಳ ಆಕೃತಿಗಳಿಂದ ಕೂಡಿದ ಸುಂದರವಾದ ಕಂಬಗಳನ್ನು ಹೊಂದಿದೆ.
ಈ ದೇವಾಲಯವು ಧಾರವಾಡ ಮತ್ತು ಹುಬ್ಬಳ್ಳಿ ನಡುವೆ ಹುಬ್ಬಳ್ಳಿ ನಗರ ಕೇಂದ್ರದಿಂದ ಸುಮಾರು 9 ಕಿಲೋಮೀಟರ್ ದೂರದಲ್ಲಿ ನವನಗರದ ಪಕ್ಕದಲ್ಲಿ ಇದೆ. ನೀವು ಒಮ್ಮೆ ಬಂದು ಭೇಟಿ ನೀಡಿ. ಆದರೆ ಬಂದಾಗ ಅಲ್ಲಿನ ವಾಸ್ತುಶಿಲ್ಪಗಳಿಗೆ ಧಕ್ಕೆಯಾಗುವಂತಹ, ಅಲ್ಲಿನ ಸೌಂದರ್ಯವನ್ನು ಕೆಡಿಸುವಂತಹ ಕೆಲಸಗಳು ನಮ್ಮಿಂದಾಗುವುದು ಬೇಡ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.